ಪ್ರತಿಯೊಬ್ಬರು ಕೂಡ ಗೀತಾ ಧಾರಾವಾಹಿ ನೋಡೇ ಇರ್ತಾರೆ. ಸುಮಾರು ವರ್ಷಗಳಿಂದ ಗೀತಾ ಧಾರಾವಾಹಿ ಬರುತ್ತಿದ್ದ, ಇದೀಗ ಧಾರಾವಾಹಿ ಕೂಡ ಮುಕ್ತಾಯವಾಗುತ್ತೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರುತ್ತಿದೆ. ಇದೇನು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆಯಂತೆ ಧಾರಾವಾಹಿ. ಗೀತಾ ಮತ್ತು ವಿಜಯ್ ಅಂದ್ರೆ ಧನುಷ್ ಮತ್ತೆ ಭವ್ಯ ಅವರು ಸೂಪರ್ ಆಗಿ ನಟಿಸಿದ್ದಾರೆ. ಆರಂಭದಿಂದಲೂ ಕೂಡ ಇವರ ಒಂದು ಮೊದಲ ಪ್ರಾಜೆಕ್ಟ್ ಇದಾಗಿದ್ದು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ನಟನೆ ಮಾಡ್ಕೊ ಬಂದ್ರು. ಸಾಕಷ್ಟು ಅವಾರ್ಡ್ಗಳನ್ನು ಸಹ ಪಡೆದುಕೊಂಡಿದ್ದಾರೆ. ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಸಖತ್ತಾಗಿ ಆಕ್ಟಿಂಗ್ ಮಾಡ್ತಾರೆ. ಇನ್ನೇನ್ ಹೇಳಿ, ಅಭಿಮಾನಿಗಳ ಒಂದು ಪ್ರೀತಿಯನ್ನ ಕೂಡ ಗಳಿಸ್ಕೊಂಡಿದ್ದಾರೆ. ಇದಕ್ಕಿಂತ ಒಂದು ದೊಡ್ಡ ವಿಚಾರ ಇನ್ನೇನಿದೆ. ಸಿಕ್ಕಾಪಟ್ಟೆ ಸೂಪರ್ ಆಗಿ ಒಂದು ಅದ್ಭುತ ಬಿಗ್ ಬಾಸ್ ನಲ್ಲೂ ಸಹ ಕಾಣಿಸ್ಕೊಂಡಿದ್ರು. ಸಖತ್ತಾಗಿಯೂ ಕೂಡ ಇವರ ಒಂದು ಕಾರ್ಯಕ್ರಮ ಅಂದ್ರೆ ಗೀತಾ ಕಾರ್ಯಕ್ರಮ ಮೋಡಿ ಮಾಡಿತ್ತು. ಗೀತಾನ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ಪ್ರತಿನಿತ್ಯ ಕೂಡ ಜನರು ನೋಡ್ತಾ ಇದ್ರು. 8 ಗಂಟೆಗೆ ಸೂಪರ್ ಆಗಿ ಕೂಡ ಪ್ರಸಾರವಾಗ್ತಿತ್ತು. ಜನರಂತೂ ಒಂದು ದಿನ ಕೂಡ ಮಿಸ್ ಮಾಡ್ಕೋತಿರ್ಲಿಲ್ಲ. ಇವರ ಒಂದು ನಟನೆ ಆಗಿರ್ಬೋದು, ಆಟಿಟ್ಯೂಡ್, ಮಾತನಾಡುವಂತಹ ಶೈಲಿ, ಧಾರಾವಾಹಿಯಲ್ಲಿ ಯಾವ ರೀತಿ ಕಾಣಿಸ್ಕೊಳ್ತಿದ್ರು ಎಲ್ಲವೂ ಕೂಡ ಜನರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಹೀಗಾಗಿ ಜೊತೆಗೆ ಒಂದು ಗೀತಾ ಇದರ ಮತ್ತೆ ವಿಜಯ್ ಅವರ ಒಂದು ಫೈಟಿಂಗ್ ಸೀಕ್ವೆನ್ಸ್ ಒಂದು ಸೂಪರ್ ಆಗಿರೋದ್ರ ಜೊತೆಗೆ ಆ ಅದ್ಭುತವಾದಂತಹ ಬಾಡಿ, ಜಿಮ್ ಬಾಡಿಯನ್ನು ಕೂಡ ಬಳಸ್ಕೊಂಡಿರ್ತಾರೆ ಧನುಷ್ ಅವರು. ಸಖತ್ತಾಗಿ ಕೂಡ ಬೇರೆ ಬೇರೆ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊಂಡಿದ್ದಾರೆ. ಚೆನ್ನಾಗಿ ಕೂಡ ನ್ಯಾಚುರಲ್ ಆಗಿಯೂ ಕೂಡ ಮಾತನಾಡ್ತಾರೆ. ಎಲ್ಲವೂ ಕೂಡ ಅಭಿಮಾನಿಗಳಿಗೆ ತುಂಬಾನೇ ಇಷ್ಟ ಆಗಿದೆ. ಹೀಗಾಗಿ ತುಂಬಾನೇ ಸಪೋರ್ಟ್ ಅನ್ನ ಮಾಡಿದ್ರು. ಅದಕ್ಕೆ ಧಾರಾವಾಹಿ ಕೂಡ ಮುಕ್ತಾಯವಾಗ್ತಿರುವುದು ಬೇಸರದ ಸಂಗತಿ. ನಿಮ್ಗೇನ್ ಅನ್ಸುತ್ತೆ ಧಾರಾವಾಹಿ? ನಿಮ್ಗೂ ಕೂಡ ಇಷ್ಟನ? ನೀವು ಕೂಡ ಮಿಸ್ ಮಾಡ್ಕೊಳ್ತಿದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.